ನಾವು ಇವತ್ತು ಗದಗ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ತೋಟಗಾರಿಕೆ ಇಲಾಖೆಗೆ ಬಂದಿದ್ದೀವಿ. ಅಲ್ಲಿ ಅಲ್ಲಿ ತರಬೇತಿಗೆ ಅಂತಹ ಇರ್ತಕ್ಕಂಥ ವಿದ್ಯಾರ್ಥಿಗಳ ಏನೇನ್ ಕಲ್ತಾರ, ಇಲ್ಲಿ ಏನೇನ್ ಕಲಿಸ್ತಾರ, ಅವರು ಇವತ್ತು ಎರೆಹುಳ ಗೊಬ್ಬರದ ಬಗ್ಗೆ ಹೇಗೆ ತಯಾರು ಮಾಡ್ತೀವಿ ನಾವು, ಇಲ್ಲಿ ಎರೆಹುಳ ಗೊಬ್ಬರ ಎಷ್ಟು ದಿನದಾಗ ತಯಾರಾಗತ್ತ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಳಕ್ ಬಂದಿವಿ. ಅದು ವಿದ್ಯಾರ್ಥಿ ಬಾಯಿಂದ ಅವ್ರು ಹೇಗೆ ಕಲ್ತಾರ ಅನ್ನೋದು ವಿದ್ಯಾರ್ಥಿ ಬಾಯಿಂದ ಬಾಯಿಂದನೇ ನಾವು ತಿಳ್ಕೊಳೋಣ. ಆ ತಮ್ಮ ಪರಿಚಯ ಮಾಡಿಕೊಳ್ಳಿ.
ನನ್ನ ಹೆಸರು ರೋಹಿತ್ ಉಪ್ನಾಳ್ ಅಂತ. ನಂದು ಸೆಕೆಂಡ್ ಪಿ ಯು ಸಿ ಮುಗ್ದೈತಿ. ಇಲ್ಲಿ ಬಂದು ಮೂರು ತಿಂಗಳಾಯ್ತು ನಾವು ಬಂದು. ಈಗ ನಾವು ಇಲ್ಲಿ ಮತ್ತು ಎಲ್ಲಾ ವಿದ್ಯಾರ್ಥಿಗಳನ್ನು ಕಲ್ತೇವಿ. ಇವತ್ತು ತೋ ಎರೆಹುಳ ಬಗ್ಗೆ ಹೇಳ್ಬೇಕಂತ ಬಂದಾರ ಅಣ್ಣಾರ, ಕೇಳ್ರಿ, ಕೇಳಕ್ ಬಂದಾರ. ನಾವು ಹೇಳ್ತೀವಿ, ಏಟ್ ಕಲ್ತೇವಿ ಅಷ್ಟೇ ಹೇಳ್ತೀವಿ, ತಪ್ಪಿದ್ದಲ್ಲಿ ಕ್ಷಮಿಸಿರಿ.
ತಮ್ಮ ಹೆಸರು?
ಶಿವಕುಮಾರ್, ಗದಗ ಜಿಲ್ಲೆ ಗಜಾನನ ತಾಲೂಕು ದಿನೂರ್ ಗ್ರಾಮ. ನಮ್ದು I T I complete ಆಗಿದೆ.
ಎಷ್ಟು ತಿಂಗಳಾಯ್ತು?
ನಾವು ಮೂರು ತಿಂಗಳು.
ಎಲ್ಲರೂ ಮೂರ್ ತಿಂಗಳಾಯ್ತು. ನಿಮ್ಮ ಹೆಸರು?
ನಮ್ಮ ಹೆಸರು ಮಹಾಂತ ಹಿರೇಮಠ ಅಂತ, ಗದಗ ಜಿಲ್ಲೆ ಎಸ್ ಮುಂಡರಗಿ ತಾಲೂಕು ಹೆಸರು ಗ್ರಾಮ. ನಾವು ಇಲ್ಲಿ ಬಂದು ಮೂರು ತಿಂಗಳು.
ನಿಮ್ಮ ಹೆಸರು?
ನನ್ನ ಹೆಸರು ಜಾಫರ್ ಮಸೂದ್ ಅಂತ, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಕುರುಗೋಣ ಗ್ರಾಮ. ಬಂದ್ ಮೂರು ತಿಂಗಳಾಯ್ತು.
ಎರೆಹುಳದ ಬಗ್ಗೆ ಒಂದ್ ಎರೆಹುಳ ಗೊಬ್ಬರ ಮಾಡಕ್ ಮೊದಲನೇ ಮೊದಲು ಏನ್ ತಯಾರು ಮಾಡ್ಕೋಬೇಕು ನಾವು?
ಹ್ಮ್ ಮೊದಲು ನಾವ್ ಏನ್ ತಯಾರ್ ಮಾಡ್ಬೇಕಂದ್ರ ಅಂತಿಂತ ಕಸ ಬಿದ್ದಿರ್ತೈತಲ್ರಿ ಇಲ್ಲಿ, ಹಾ ಈ ತರ ಕಸ ಬಿದ್ದಿರ್ತೈತಲ್ಲ, ಈ ಕಸನ ತಗೊಂಡು ಈ ಕಸನ ಈ ಕಸನ ತಗೊಂಡು ಫಸ್ಟ್ ಅಲ್ಲಿ ಇದು ಮಾಡಿರ್ತೀವಲ್ಲ, ತೊಟ್ಟಿ ಮಾಡಿರ್ತೀವಲ್ಲ, ಆ ತೊಟ್ಟಿಗೆ ಹಾಕೋದು.
ಅಲ್ಲಿ ಈ ತರ
ಹಾಕಿ ಒಂದ್ ತರ ತರ ಅಂತ ಇರ್ತೀವಿ. ಒಂದ್ ಸಲ ಆಗ್ ಹಾಕೋದು, ಒಂದ್ಸಲ ಸಗಣಿ ಗೊಬ್ಬರ ಹಾಕೋದು.
ಅಂದ್ರೆ ನಾಲ್ಕ್ ನಾಲ್ಕು ಬಟ್ಟು ಒಂದ್ ಯಾವ ತರ
ಹಾ, ಒಂದ್ ಇಷ್ಟ್ ತರ ಅಷ್ಟ್ ಹಾಕಿ ಆಮೇಲೆ ಸಗಣಿ ಗೊಬ್ಬರ ಹಾಕೋದು. ಸಗಣಿ ಗೊಬ್ಬರ ಹಾಕಿ ಮತ್ತ ಅದ್ರ ಮ್ಯಾಗ ಒಂದಿಟ್ಟು ಮಣ್ಣರಾಲಿ ಇಲ್ಲ ಏನ್ರಾಲಿ ಅದನ್ನ ಮಾಡೋದು. ಸ್ವಲ್ಪ ಸಗಣಿ ಗೊಬ್ಬರ ಹಾಕೋದು. ಸಗಣಿ ಗೊಬ್ಬರ ಹಾಕಿ ಮತ್ತ ಮತ್ತೊಂದ್ ತರ ಕಸ ಅಲ್ಲಿ ಕಡ್ಡಿ ಅಲ್ಲಿ ಅಂತಿಂತಾವು ಕೊಳೆಯುವಂತ ಇದು ಹಾಕಿ, ಇದು ಹಾಕಿ ಸೊಪ್ಪನ್ನ ಅದನ್ನ ಹಾಕಿ ಕಸ ಗಸ ಹಾಕಿ ಮತ್ತೊಂದು ಸಗಣಿ ಗೊಬ್ಬರ ಹಾಕಿ ಅದಕ್ಕೆ ಏನ್ ಮಾಡ್ಬೇಕಂದ್ರ ನೀರ್ ಅದನ್ನ ತುಂಬ್ಸಂಗ್ ಮಾಡ್ಬಾರ್ದು, ಬರೋಬ್ಬರಿ ನೀರ್ ತುಂಬಿಸ್ಬಾರ್ದು. ಸ್ವಲ್ಪ ಸ್ವಲ್ಪ ಹಂಗ ಚಿಮುಕ್ ನೀರ್ ಅಂತ ಹೊಡಿಬೇಕು ಅದಕ್ಕೆ, ಸ್ವಲ್ಪ ಮೆತ್ತಗಾಗಂಗ. ಅದು ಗೊಬ್ಬರಕ್ಕೆ ನೀರು ಹಾಕಿರ್ತೀವಲ್ಲ ನಾವು, ಅದನ್ನ ಮೆತ್ತಗಾಗಂಗ ಹೊಡಿಬೇಕು. ಅದನ್ನ ಮೆತ್ತಗಾಗಂಗ ಹೊಡೆದು ಇಲ್ಲಿ ಹಾಕಿ ಇದೇ ಎರೆಹುಳ ತೊಟ್ಟಿ ಈ ತರ ಮಾಡ್ಬೇಕು.
ಎರೆಹುಳದ ತೊಟ್ಟೆನ್
ಈ ತರ ಎರೆಹುಳ ತೊಟ್ಟಿ ಮಾಡ್ತಾರ.
ಪೈಪ್ಗಳನ್ನ ಎದಕ್ ಹಾಕಿರಿ ಅವನ್ನ?
ಇದನ್ನ ನೀರ್ ಜಾಸ್ತಿ ಆದ್ರೆ ಹೊರಗಡೆ ಹೋಗ್ಲಿ ಅಂತೇಳಿ ಮಾಡ್ತಾರಣ್ಣ.
ಈ ಪೈಪ್ಗಳನ್ನ ಹಾಕಿ
ಹಾ, ಇದನ್ನ ಸ್ವಲ್ಪ ಹಂಗ ಹಿಂಗ ಬಿಸಿಲು ಅದ ಇದಾಗ್ಲಾರ್ದಂಗ ಮಾಡ್ಕೋಬೇಕ. ಹೊಳ್ಳಿ ಹುಳನ ತಂದ್ ಬಿಡ್ಬೇಕಣ್ಣ. ಇನ್ನು ಇದಕ್ ಹುಳ ಬಿಟ್ಟಿಲ್ಲ. ಹುಳ ತಂದ್ ಬಿಟ್ರೆ ಗೊಬ್ಬರ ಆಗತ್ತಣ್ಣ, ಎರೆಹುಳ ಗೊಬ್ಬರ. ತಯಾರು ಮಾಡಿದಂತ ಗೊಬ್ಬರನ ಅಲ್ಲೇ ಒಂದ್ ಹತ್ರ ಶೇಖರಣೆ ಮಾಡೇವಿ. ಆ ಗೊಬ್ಬರನ ನಾವು ಈಗ ತೋರಿಸ್ತೀವಿ.
ಅದನ್ನ ಎಷ್ಟ್ ತಿಂಗಳಾಯ್ತು ಮಾಡಿ?
ಅದು ನಲವತ್ ದಿನಕ್ಕೆ ಅಲ್ಲಿ ಎರೆಹುಳ ತೊಟ್ಟಿಯಲ್ಲಿ ತಯಾರಾದ ಎರೆಹುಳ ಗೊಬ್ಬರವನ್ನು ನೋಡೋಣ ಬನ್ನಿ ಎಲ್ಲರೂ.
ಈ ರೀತಿ ಶೇಖರಣೆ ಮಾಡಿರ್ತೀರ?
ಹಾ, ಈ ತರ ಶೇಖರಣೆ ಮಾಡಿರ್ತೀವಿ ಅಣ್ಣ ನಾವು. ಈ ತರ ಶೇಖರಣೆ ಮಾಡಿ ಇದನ್ನ ರೈತರಿಗೆ ಬೇಕು ಉಪಯೋಗ ಆಗಲಿ ಅಂತೇಳಿ ರೈತರಿಗೆ ಕೊಡ್ತೀವಿ ನಾವು.
ಮತ್ತ ಅಗಿ ಮಾಡಕ್ ಉಪಯೋಗ ಆಗತ್ರಿ ಇದು.
ಇದು ಪಾಲಿಹೌಸ್ ಅಂತ. ಇಲ್ಲೇ ಕಸಿ ಮಾಡಿದಂತ ಗಿಡಗಳನ್ನ ಇದ್ರೊಳಗೆ ಇಡ್ತಾರಣ್ಣ. ಯಾಕ್ ಯಾಕೆ ಇಡ್ತಾರಂದ್ರೆ ಇದು ಹೀಟ್ ಆಕತ್ತೆ. ಹೀಟ್ ಆತಂದ್ರ ಗಿಡಗಳ ಚೆನ್ನಾಗಿ ಬರ್ತಾವ ಅಂತೇಳಿ ಮಾಡಿ ರೆಡಿ ಮಾಡ್ಯಾರ.
ಚೆನ್ನಾಗಿ ಆ ಅಗಿಗಳು ಕಸಿ ಕಸಿ ಕಟ್ಟದಂತ ಚಿಗುರು ಬರ್ತದೆ.
ಚಿಗುರು ಬರ್ತೈತಿ ನಾವು ಅದ್ರ ಸಂಬಂಧ ಮಾಡ್ಯಾರಣ್ಣ ಇದನ್ನ. ಇದ್ರಲ್ಲಿ ನಾವು ತೋಟಗಾರಿಕೆ ಬೆಳೆಗಳನ್ನು ಬಳಕಬಹುದು. ಸಣ್ಣ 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 ಆದ ಕಾಯಿಪಲ್ಯ ಆಯ್ತು, ಹೂವಿಂದ ಆಯ್ತು, ಅದನ್ನ ಬೆಳೆದ್ರು ನಡೀತೈತಿ. ಆದ್ರೆ ಇಲ್ಲಿ ಏನ್ ಮಾಡ್ತಾರಂದ್ರ ಗಿಡಗಳನ್ನ ಕಸಿ ಮಾಡಿದ್ವು ಅಷ್ಟೇ ಇಡ್ತಾರ. ಒಂದೊಂದ್ ಸುಟ್ಟು ಅಂದ್ರಣ್ಣ ಇಲ್ಲಿ ತೆಂಗಿನ ಗಿಡ ಹೆಂಗ್ ಬೆಳಿತಾರ ಅನ್ನೋದು ನಮಗ್ ಗೊತ್ತಾಗಿದ್ದಿಲ್ಲ. ಇಲ್ಲಿ ಪ್ರತಿಯೊಂದ್ ಹುಡುಗರಿಗೂ ಗೊತ್ತಿದ್ದಿಲ್ಲ. ಎಲ್ಲಾ ಹುಡುಗರು ತಿಳ್ಕೊಂಡ್ರ ಅದನ್ನ ಹೆಂಗ್ ಹಾಕ್ಬೇಕು, ಹೆಂಗ ಇದು ಮಾಡ್ಬೇಕು, ನೀರ್ ಹೆಂಗ್ ಬಿಡ್ಬೇಕು, ಅದಕ್ಕೆ ಏನೇನ್ ಮಾಡ್ಬೇಕು ಅನ್ನೋದು ಎಲ್ಲಾ ಹೇಳ್ಯಾರ ಸರ್ ನಮಗ. ಅನ್ ಈಗ ಇದು ಇದನ್ನ ಹಾಕಿ ಒಂದ್ ಐದ್ ತಿಂಗಳ ಹತ್ತನ ಇದು ಒಂದ್ ವರ್ಷದ ಒಂದ್ ವರ್ಷಕ್ಕ ಇದನ್ನ ಮಾರಾಟ ಮಾಡ್ತಾರ. ಇಲ್ಲಿ ಸಬ್ಸಿಡಿ ರೂಪದಾಗ ಇವನ್ನ ಕೊಡ್ತಾರ. ಇದು ನಮಗ್ ಗೊತ್ತಿದ್ದಿದ್ದಿಲ್ಲ. ತೋಟಗಾರಿಕೆ ಇಲಾಖೆಗೆ ಬಂದಿಂದಾಗ ಗೊತ್ತಾಗೈತಿ. ಇಲ್ಲಿ ಎಷ್ಟೋ ಆದಂತ ಗಿಡಗಳನ್ನ ಮಾರ್ಯಾರ ಅವ್ರು ಸರ್. ದೊಡ್ಡ ದೊಡ್ಡ ಗಿಡ ಅವನ್ನೆಲ್ಲ ಮಾರ್ಯಾರ.
ಎಷ್ಟು ದಿನಕ್ಕೊಮ್ಮೆ ನೀರ್ ಬಿಡ್ತೀರಿ?
ಇವಕ್ಕ ವಾರ ಹದಿನೈದು ದಿನದಾಗ ಒಮ್ಮೆ ನೀರ್ ಬಿಡ್ತೇವಣ್ಣ ಅದಕ್ಕ. ಹಂಗ ಸ್ವಲ್ಪ ಗೊಬ್ಬರ ಕಳೆ ತಕ್ಕದ ಅದನ್ನ ಇದನ್ನ ಮಾಡ್ತೀವಿ ನಾವು. ಇದನ್ನ ಫಾರ್ಟಿ ಫೈವ್ ಡಿಗ್ರಿ ಒಳಗ ಹಿಂಗ ಇದು ಇಟ್ಟ ಅನ್ನೋದ್ನ ಹುಗಿತೀವಿ ನಾವ್. ಇದನ್ನ ಹುಗಿದು ಒಂದ್ ಐದಾರು ತಿಂಗಳಿಗೆ ಚಿಗುರು ಸ್ಟಾರ್ಟ್ ಆಗತ್ತಿ. ಇಲ್ಲಿ ಐತ್ ನೋಡ್ರಿ ಇದು ಚಿಗುರು, ಹಿಂಗ ಚಿಗುರು ಸ್ಟಾರ್ಟ್ ಆಕತಿ. ಹಿಂಗ ಚಿಗುರು ಸ್ಟಾರ್ಟ್ ಆಗಿಂದಾಗ ಸ್ವಲ್ಪ ಒಂದ್ ವರ್ಷದ ಗಿಡ ಆಗಿಂದಾಗ ನಾವು ಮಾರಾಟ ಮಾಡ್ತಾರ ಇವ್ರು ಸರ್.